ಅಯೋಧ್ಯೆ ಅಥವಾ ಮೈಸೂರು, ಬೆಂಗಳೂರು ಅಂತಲ್ಲ, ಇದು ಇಡೀ ಜಗತ್ತಿನಲ್ಲೇ ಮನೆ ಮಾಡಿದೆ. ಎಲ್ಲರ ಹೃದಯದಲ್ಲಿ ರಾಮ ಇದ್ದಾನೆ, ಎಲ್ಲರ ಹೃದಯವೂ ರಾಮ, ಪ್ರತಿಯೊಂದು ರಾಮ. ಅದರಿಂದ ಅದನ್ನ ಎರಡನೇ ಮಾತೇ ಇಲ್ಲ.
ಸರ್, ಐನೂರು ವರ್ಷಗಳ ಕಾಲ ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ತಂದೆ, ನಮ್ಮ ತಾತ. ನನಗೆ ತುಂಬ ಕತೆಗಳು ಹೇಳ್ಕೊ ಬಂದಿದ್ದಾರೆ. ಅವ್ರು ಹೇಳಿರೋದು, ನಮ್ಮ ಅಜ್ಜಿ ಹೇಳಿರೋದು, ಅವ್ರು ಕಷ್ಟಪಟ್ಟಿರೋದು ನಮ್ಮ ಪುಣ್ಯ ಇರ್ಬೋದು.
ವರ್ಷಾನುಗಟ್ಟಲೆಯಿಂದ ಹಲವರ ತಪಸ್ಸು, ಹಲವರ ಒಂದು ತ್ಯಾಗ ಈ ರೀತಿ ಮಾಡಿದೆ. ನಾವು ನಿಜಕ್ಕೂ ಅದೃಷ್ಟ ಮಾಡಿದ್ದು. ಯಾಕೆ ಅಂದರೆ ಎಷ್ಟೋ ಜನ ನೋಡೋಕ್ಕಾಗಲ್ಲ.
ಎಲ್ಲಿ ಅವ್ರು ತಾವು?
ನಾವು ಮೈಸೂರವರೇ.
ತಮ್ಮ ಹೆಸರು?
ನಮಿತ್ ಅಂತ.
ಓಕೆ. ರಾಮ ಮಂದಿರ ಪ್ರತಿಷ್ಠಾಪನಾ, ರಾಮ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ, ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಏನು ಅನಿಸುತ್ತೆ ಈ ಸಂದರ್ಭದಲ್ಲಿ?
ಸರ್, ಐನೂರು ವರ್ಷಗಳ ಕಾಲ ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ತಂದೆ, ನಮ್ಮ ತಾತ. ನನಗೆ ತುಂಬ ಕತೆಗಳು ಹೇಳ್ಕೊ ಬಂದಿದ್ದಾರೆ. ಅವ್ರು ಹೇಳಿರೋದು, ನಮ್ಮ ಅಜ್ಜಿ ಹೇಳಿರೋದು, ಅವ್ರು ಕಷ್ಟಪಟ್ಟಿರೋದು ನಮ್ಮ ಪುಣ್ಯ ಇರ್ಬೋದು. ನಾನೇನು ಮಾಡಿಲ್ಲ ಆ್ಯಕ್ಚುಲಿ, ಹೋರಾಟ ಗಿರಾಟ ಏನೂ ಇಲ್ಲ. ಆದರೂ ನಾನು ನೋಡ್ತಾ ಇದ್ದೀನಿ. ನಮ್ಮ ಅಜ್ಜಿ ತೀರೋದ್ರು, ನಮ್ಮ ತಾತ ತೀರೋದ್ರು, ಅವರೆಲ್ಲ ತುಂಬ ಕಷ್ಟಪಟ್ಟರು ಬೇಕು ಅಂತ. ಬಟ್ ಅವ್ರು ನೋಡೋಕ್ಕಾಗಲಿಲ್ಲ. ಏನೋ ನಮ್ಮ ಪುಣ್ಯ, ಈಗ ನಾವು ನೋಡ್ತಾ ಇದ್ದೀವಿ. ನಾವು ಅದೇನು ಪುಣ್ಯ ಮಾಡಿದ್ವಿ ನಮಗೂ ಗೊತ್ತಿಲ್ಲ.
ಅಯೋಧ್ಯೆಗೆ ಹೋಗೋ ಪ್ಲ್ಯಾನ್ ಏನಾದರೂ ಇದೆಯಾ ತಮಗೆ?
ಇದೆಯಲ್ಲ, ಫೆಬ್ರವರಿ ಫಿಫ್ತಿಂದ ಟ್ರೈನ್ ಇದೆ, ಒಳ್ಳೆ ಎಂ ಪಿ ಇದ್ದಾರೆ, ಟ್ರೈನ್ ಬಿಟ್ಕೊಟ್ಟಿದ್ದಾರೆ, ಹೋಗೋಣ.
ಹಾಂ ಓಕೆ ಸರ್, ಏನು ಅನ್ನಿಸ್ತಿದೆ ಈ ಸಂದರ್ಭದಲ್ಲಿ? ಮೈಸೂರಲ್ಲೂ ಕೂಡ ಯಾವ ರೀತಿ ಆಚರಣೆಗಳು ನಡೀತಾ ಇದೆ?
ಸರ್, ಏನಂದರೆ ಮೊದಲು ಈ ಒಗ್ಗಟ್ಟು ನಾನು ಯಾವತ್ತೂ ನೋಡಿರಲಿಲ್ಲ. ನಾನು ಸ್ವಲ್ಪ ಶ್ರೀರಂಗಪಟ್ಟಣದವನು ಮೂಲತಃ. ಅಲ್ಲಿ ತುಂಬ ಒಗ್ಗಟ್ಟಿತ್ತು, ಇಲ್ಲಿ ಅಷ್ಟು ಒಗ್ಗಟ್ಟಿರಲಿಲ್ಲ. ಈಗ ಸ್ವಲ್ಪ ಹೋದ್ಸಲಿ ಹನುಮಂತೋತ್ಸವ ನೋಡಿದಾಗ ಮತ್ತು ಈಗ ನೋಡ್ತಿರೋದು ನೋಡಿದ್ರೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಮತ್ತೆಲ್ಲ ಅವ್ರವ್ರ ರೂಟ್ಸ್ ರೂಟ್ಸಿಗೆ ಬರ್ತಿದ್ದಾರೆ ವಾಪಸ್.
ನಿಮ್ಮ ಹೆಸರು?
ಪ್ರಕಾಶ್ ಅಂತ.
ಓಕೆ ಸರ್, ರಾಮ ಜನ್ಮಭೂಮಿ ಉದ್ಘಾಟನೆ ಆಗ್ತಾ ಇದೆ.
ಭಾಳ ಸಂತೋಷ, ಭಾಳ ದಿವಸದಿಂದ ಕಾಯ್ತಾ ಇದ್ದೋ. ವರ್ಷಾನುಗಟ್ಟಲೆಯಿಂದ ಹಲವರ ತಪಸ್ಸು, ಹಲವರ ಒಂದು ತ್ಯಾಗ ಈ ರೀತಿ ಮಾಡಿದೆ. ನಾವು ನಿಜಕ್ಕೂ ಅದೃಷ್ಟ ಮಾಡಿದ್ದು. ಯಾಕೆ ಅಂದರೆ ಎಷ್ಟೋ ಜನ ನೋಡೋಕ್ಕಾಗಲ್ಲ, ತೀರೋಗ್ಬಿಟ್ರು ಇದನ್ನು ನೆನೆಸ್ತಾ ಇದ್ದವರು, ತ್ಯಾಗ ಮಾಡಿದವರು. ಆದರೆ ನಾವು ಅದೃಷ್ಟ ಮಾಡೋದ್ರಿಂದ ಇನ್ನೂ ಬದುಕಿದ್ದೀವಿ.
ಸರ್, ಅಯೋಧ್ಯೆಯಲ್ಲಿ ಸಂಭ್ರಮ ಮನೆ ಮಾಡಿದೆ, ಅದೇ ರೀತಿ ಮೈಸೂರಲ್ಲೂ ಕೂಡ ಸಂಭ್ರಮ ಮನೆ ಮಾಡಿದೆ.
ಇಡೀ ಜಗತ್ತಿನಲ್ಲೇ ಮನೆ ಮಾಡಿದೆ. ಅಯೋಧ್ಯೆ ಅಥವಾ ಮೈಸೂರು, ಬೆಂಗಳೂರು ಅಂತಲ್ಲ, ಇದು ಇಡೀ ಜಗತ್ತಿನಲ್ಲೇ ಮನೆ ಮಾಡಿದೆ. ಎಲ್ಲರ ಹೃದಯದಲ್ಲಿ ರಾಮ ಇದ್ದಾನೆ, ಎಲ್ಲರ ಹೃದಯವೂ ರಾಮ, ಪ್ರತಿಯೊಂದು ರಾಮ. ಅದರಿಂದ ಅದನ್ನು ಎರಡನೇ ಮಾತೇ ಇಲ್ಲ.
ಸರ್, ಅಯೋಧ್ಯೆಗೆ ಹೋಗ್ಬೇಕೇನಾದರೂ ಪ್ಲ್ಯಾನ್ ಇದೆ?
ಅಯ್ಯೋ, ನಮ್ಗೆ ಯಾವಾಗ ಹೋದೆವೋ ಅನ್ಸ್ಬಿಟ್ಟಿದೆ.
ಹಾಂ.
ಯಾವಾಗ ಹೋದೆವೋ, ಏನು ಮಾಡೇವೋ. ಯಾಕೆಂದರೆ ಅದಿನ್ನೂ ಭಾಳ ರಶ್ ಇದೆ ಮಾಡುತ್ತೆ. ಅದರಿಂದ ಎಲ್ಲ ತಿಳ್ಕೊಂಡು ಏ ಈ ಮೂಲಕ ಹಿಂದೂ ಜಾಗರಣ ಸಮಿತಿಯವರಾಗಲಿ ಅಥವಾ ಯಾರೇ ಆಗಲಿ ವ್ಯವಸ್ಥೆಗಳು ಮಾಡಿದ್ರೆ ಮೊದಲೇ ಕೊಟ್ಕೊಂಡು ನಾವು ಹೋಗೋಕೆ ರೆಡಿಯಾಗಿ ನಿಂತಿದ್ದೀವಿ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.